ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ನಾನಿವತ್ತು ನಮ್ಮ ಜನಗಳಿಗೇನೋ ಒಂದು ವಿಷಯನ ಹಂಚ್ಕೋಬೇಕಂತ ಇದ್ದೀನಿ ಸ್ನೇಹಿತರೆ. ಮನುಷ್ಯ ಯಾವತ್ತೂ ಕಷ್ಟಪಡಿದ್ರೆ ಯಾವುದೂ ಆಗಲ್ಲ, ಸುಖನೇ ಸಿಗಲ್ತ ಕಷ್ಟಪಡ್ದರೆ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಸ್ನೇಹಿತರೆ, ಇವತ್ತು ಸ್ವಲ್ಪ ಜೋರಾಗಿ ಹೇಳ್ತೀನಿ. ಯಾಕೆಂದರೆ ಈಗಿನ ಜನಗಳು ಕಿವಿಗೆಲ್ಲ ಏನು ಹಾಕೋಬಿಟ್ಟು ಅವೆಲ್ಲ ಮೊಬೈಲ್ನಾಗ ಬಂದಿರ್ತಾವಲ್ಲಪ್ಪ, ಅವೆಲ್ಲ ಹಾಕೋಬಿಟ್ಟು ಕೇಳಿಸಲ್ತು ನಿಮಗೆ. ಕೇಳಿಸ್ತಿ ಅಂದ್ರೆ ಬಸಿ ವಾಯ್ಸ್ನ ಜಾಸ್ತಿ ಮಾಡಿ ಹೇಳ್ತೀನಿ ನಿಮಗೆಲ್ಲ ಸ್ನೇಹಿತರೆ. ಸ್ವಲ್ಪ ನಿಧಾನಕ್ಕೆ ಇವನೇನು ಹೇಳ್ತಾನೋ ಅದನ್ನ ಅರ್ಥ ಮಾಡ್ಕೊಳ್ಳಿ. ಹೇಳ್ದಂಗೆ ಸ್ನೇಹಿತರೆ, ಕಷ್ಟಪಡಿದ್ರೆ ಆಗಲ್ತು. ಇವಾಗ ನಾನೇನಾರ ಜೀವನದಲ್ಲಿ ನಾನೇ ಕಷ್ಟಪಡ್ತಾ ಇದ್ದೀನಿ, ನನಗಿಂತ ಕಷ್ಟಪಡೋರು ಯಾರೂ ಇಲ್ಲ ಕಣಪ್ಪ ಅಂತ ತಿಳ್ಕೊಬಿಟ್ರೆ ನನಗಿಂತ ಇನ್ನೂ ಕಷ್ಟಪಟ್ಟಿರ್ತಾರೆ, ಅವ್ರಿಗಿಂತ ಇನ್ನೂ ಕಷ್ಟಪಟ್ಟಿರ್ತಾರೆ, ಅವ್ರಿಗಿಂತ ಇನ್ನೂ ಕಷ್ಟಪಟ್ಟಿರ್ತಾರೆ. ಯಾ ಯಾವ ಥರ ಅಂದರೆ ಸ್ನೇಹಿತರೆ, ನಮ್ಮ ಕೈಲಿ ಯಾವ ಥರ ಬೆಳೆಗಳು ಈ ಥರ ಉದ್ದ ತುಂಡ ಇರ್ತದೋ ಹಂಗೇನೆ ಸಾಹುಕಾರಗಿಂತ ಸಾಹುಕಾರ, ಸಾಹುಕಾರಗಿಂತ ಸಾಹುಕಾರ ಇರ್ತಾರೆ. ಮರಕ್ಕಿಂತ ದೊಡ್ಡದು ಅದೇ, ಮರಕ್ಕಿಂತ ಚಿಕ್ಕದು ಅದೇನೋ ಸನ್ನಿವೇಶ ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ. ಅದಕ್ಕೇ ಏನಪ್ಪ ಸ್ನೇಹಿತರೆ, ಇವತ್ತು ನಾನು ಕಷ್ಟಪಡ್ದರೆ ನಿಮ್ಮಿಂದ ನಮಗೆ ನನಗೆ ಒಳ್ಳೇದು ಆಯ್ತಾನೇ ಇರಲಿಲ್ಲ, ನಿಮ್ಮಿಂದ ನಮಗೆ ಭಾಳ ಉಪಕಾರ ಆಗದೆ, ಭಾಳ ಒಳ್ಳೇದಾಗದೆ. ಏನಪ್ಪ ಇವು ನಮ್ಮಿಂದ ಏನು ಒಳ್ಳೇದಾಗೈತು ಅಂತ ನೀವು ತಿಳ್ಕೊಬೋದು ಸ್ನೇಹಿತರೆ. ಹೇಳ್ತೀನಿ ನಾನು ಸ್ನೇಹಿತರೆ, ನನ್ನ ಜೀವನದಲ್ಲಿ ನಾನು ಮೊದಲೇಟ್ಗೆ ನನ್ನ ವಿಡಿಯೋಗಳನ್ನ ಜನಗಳು ನೋಡೋರೋ ನೋಡೇವಲ್ರು ಏನಪ್ಪ ಮಾಡೋದು ಅಂತ ತಿಳ್ಕೊಬಿಟ್ಟಿದ್ದೆ ನಾನು. ಮೊದಲೇಟ್ಗೆ ಒಂದು ವಿಡಿಯೋ ಹಾಕ್ತೆ, ಹಾಕ್ದಾಗ ಯಾರೂ ನೋಡಲೇ ಇಲ್ಲ. ನನಗಂತೂ ಬೇಜಾರಾಗೋಯ್ತು. ಥೋ ಏನಪ್ಪ ಇದು, ಫೇಸ್ಬುಕ್ಕಲ್ಲಿ ವಿಡಿಯೋ ಹಾಕ್ದೆ ಅಷ್ಟೋ ಇಷ್ಟೋ ಜನರ ನೋಡ್ತಾಯಿದ್ರು, ಈ ಯೂಟ್ಯೂಬಲ್ಲಿ ವಿಡಿಯೋ ಹಾಕ್ತಾರೆ ವಿಡಿಯೋನೇ ನೋಡೋರು ದಿಕ್ಕಿಲ್ವಲ್ಲಪ್ಪ, ನಾನು ವಿಡಿಯೋ ನೋಡೋಕ್ಕೆ ದಿಕ್ಕಿಲ್ಲ ಅಂತ ನಾನು ತಿಳ್ಕೊಬಿಟ್ಟಿದ್ದೆ. ಆಮೇಲೆ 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 ಒಂದು ಮೂರು ವಿಡಿಯೋ, ನಾಲ್ಕು ವಿಡಿಯೋ, ಐದು ವಿಡಿಯೋ ಹಾಕ್ತಾ ಹಂಗೂ ಇಲ್ಲ, ಬಲ್ ಬೇಜಾರಾಗೋಯ್ತು. ಏನು ಈ ಥರ ಒಂದು ವಿಡಿಯೋ ಮಾಡಿ ಹಾಕ್ತ್ರೂ ಜನ ನೋಡಲ್ಲ ನಮ್ಮಂಥವ್ರ ವಿಡಿಯೋನ, ಯಾವ ಥರ ವಿಡಿಯೋನ ಅಂತ ಚೆಕ್ ಮಾಡಿ ನೋಡಿದೆ. ಏನು ನೋಡ್ತಾರೆ ನಮ್ಮ ಜನಗಳು ವಿಡಿಯೋಗಳು ಯಾವ್ಯಾವ ಥರ ನೋಡ್ತಾರೆ ಅಂದರೆ ಸ್ನೇಹಿತರೆ, ಅವೆಲ್ಲ ಹೇಳ್ಕೊಬಾರ್ದು, ನಮ್ಮ ಬಾಯಿಲ ಮಾತಾಡ್ಬಾರ್ದು. ಜನಗಳು ಆ ಥರ ವಿಡಿಯೋ ನೋಡ್ತಾರೆ, ನಮ್ಮ ವಿಡಿಯೋ ನೋಡೇವಲ್ರು, ಹಂಗೇ ಬಿದ್ದಿದ್ದು. ನನಗೂ ಬೇಜಾರಾಗೋಯ್ತು. ಆಮೇಲೆ ನನ್ನ ತಮ್ಮನಿಗೆ ಒಂದಿನ ಕೇಳ್ದೆ, ಏನಲ್ಲ ನಮ್ಮ ವಿಡಿಯೋಗಳು ನೋಡೇವಲ್ರಲ್ಲ, ಏನೋ ಮಾಡೋದ್ಲು, ಥೋ ವಿಡಿಯೋ ಹಾಕಿ ಹಾಕಿ ಸಾಕು, ನೀನೇನೋ ಯೂಟ್ಯೂಬ್ ಮಾಡು, ಅದು ಮಾಡು, ಇದು ಮಾಡು, ನೀನು ಫೇಸ್ಬುಕ್ಕಲ್ಲೆಲ್ಲ ಹಾಕಿ ವಿಡಿಯೋ ಎಲ್ಲ ಹೋಯ್ತಾವೆ ಸುಮ್ಮನೆ, ಫೇಸ್ಬುಕ್ಕಲ್ಲಿ ಸಾನೆ ಸಹ ಇರಲ್ತು, ಒಂದಷ್ಟು ದಿನ ಇರ್ತವೆ, ಆಮೇಲೆ ತಿರ್ಗಾ ರಿಪೀಟ್ ಹಿಂದಕ್ಕೆ ಹೊಂಟೈತಾವು ಅಂತ ಹೇಳ್ಬಿಟ್ಟ. ಮತ್ತು ಈ ವಿಡಿಯೋ ಹಾಕ್ತೀನಲ್ಲ ನಾನು, ನೋಡವಲ್ರಲ್ಲ, ಏನೆಲ್ಲ ಮಾಡೋದು ಲೋ ಅಂತ ಕೇಳಿದೆ ನಾನು. ಹಿಂಗೆ ಕೇಳಿದೆ, ಲೋ ಥೋ ಬೇಡ ಕಣ ಬಿಟ್ಬಿಡ್ತೀನಿ ಯೂಟ್ಯೂಬ ಅಂದೆ. ಆನಂದಲ್ಲೇ ನೀನೇನು ಇವತ್ತು ಮರ ನೆಟ್ಬಿಟ್ರೆ ಒಂದೇ ಸತಿ ಫಸ್ಟು ಬಿಟ್ಬಿಡಲ್ತು, ಅದು ಕಾಯಬೇಕು ನಾಲ್ಕು ವರ್ಷ ಐದು ವರ್ಷ ಆದಮೇಲೆ ಅದು ಫಸ್ಲು ಬಿಡೋದು ಅಂತ ಹೇಳ್ದ. ಅವಾಗ ನನಗೆ ಅರ್ಥ ಆಯಿತು. ಅರ್ಥ ಆದಮೇಲೆ ನಾನು ಒಂದೊಂದೇ ಒಂದೊಂದೇ ವಿಡಿಯೋ ಮಾಡ್ಕೊಂಡು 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 ಬಂದೆ ಸ್ನೇಹಿತರೆ. ಮಾಡ್ಕೊಂಡು ಮಾಡ್ಕೊಂಡು ಬಂದಾಗೆ ಒಂದೊಂದೇ ರೀಚ್, ಒಂದೊಂದೇ ಮೆಟ್ಲು ಒಂದೊಂದೇ ಮೆಟ್ಲು ಹತ್ಕೊಂಡು ಬಂದು ಸಪೋರ್ಟ ನೀವು ಮೆಟ್ಲು ಹತ್ತಕ್ಕೆ ಸಪೋರ್ಟ್ ಮಾಡಿದ್ರಿ, ಭಾಳ ಸಪೋರ್ಟ್ ಮಾಡಿದ್ರಿ. ವಿಡಿಯೋಗಳನ್ನ ನೋಡಿದಿರಿ ಹೆಚ್ಚು ಜನ, ಒಂದೊಂದು ವಿಡಿಯೋ ಅರವತ್ತು ಸಾವಿರ ಜನ, ಮೂವತ್ತು ಹತ್ತು ಹಿಂಗೆಲ್ಲ ಪ್ರತಿಯೊಬ್ಬರು ನೋಡಿ ನನಗೆ ಪ್ರತಿಯೊಬ್ಬರು ನೋಡಿ ಒಂದು ಸಾವಿರ ವಾಚ್ ಅವರ್ ಆದಾಗ ನಾನೇನು ಹೇಳಲಿಲ್ಲ. ಇವತ್ತಿಗೆ ನನಗೆ ನಾಲ್ಕು ಸಾವಿರ ವಾಚ್ ಅವರ್ನ ನೀವು ಮಾಡಿಕೊಟ್ಟಿದ್ದೀರಿ. ನಿಮ್ಮೆಲ್ಲರಿಗೂ ನಾನು ಕೈ ಮುಗಿದು ಧನ್ಯವಾದನ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆ. ಇನ್ನೂ ಹೆಚ್ಚಿನ ವಿಡಿಯೋ ನಾನು ಹಾಕೋದಕ್ಕೋಸ್ಕರ ನೀವು ಸಪೋರ್ಟ್ ಮಾಡಬೇಕು, ಚಾನಲ್ನ ಲೈಕ್ ಮಾಡಬೇಕು, ಶೇರ್ ಮಾಡಿ, ಕೊನೆವರೆಗೂ ನೋಡಿ ವಿಡಿಯೋನ ಹೇಗೈತೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ನಾನು ಯಾವುದೇ ಪ್ರತಿಯೊಂದು ವಿಡಿಯೋ ಮಾಡಬೇಕಾದ್ರೂ ಸ್ನೇಹಿತರೆ ಒಂದು ಮೆಸೇಜ್ ಇರ್ತದೆ. ಮೆಸೇಜ್ ಸುಮ್ಮನೆ ಖಾಲಿ ಪಾಲಿ ವಿಡಿಯೋನ ನಾನು ಯಾವತ್ತೂ ಹಾಕೋಕ್ಕೆ ಹೋಗಲ್ಲ. ಯಾವ್ದಾರ ಒಂದು ವ್ಯವಸಾಯದ ಬಗ್ಗೆ ಯಾವುದು ಇನ್ನಿತರ ಸಾಮಗ್ರಿಗಳ ಬಗ್ಗೆ ಆಗ್ಬೋದು ಮೆಸೇಜ್ನ ಕೊಡ್ತಾ ಹೋಯ್ತೀನಿ ನಮ್ಮ ಜನಗಳಿಗೆ. ಅದಕ್ಕೋಸ್ಕರ ನೀವು ಸಪೋರ್ಟ್ ಮಾಡಿ ನಾಲ್ಕು ಸಾವಿರ ವಾಚ್ ಅವರ್ ಮಾಡಿಕೊಟ್ಟಿದ್ದೀರಿ ನನಗೆ. ಅದೇ ಥರ ಮುಂದಿನ ವಿಡಿಯೋ ಮಾಡಿ ಅಂತ ನಾನು ತಿಳಿಸ್ತೀನಿ ನನ್ನ ಪ್ರೀತಿಯ ಸ್ನೇಹಿತರೆ. ಸ್ನೇಹಿತರೆ, ಜೀವನದಲ್ಲಿ ನಾನು ಹೇಳ್ದಂಗೆ ಕಷ್ಟಪಡಿದರೆ ಜೀವನದಲ್ಲಿ ಮುಂದೆ ಬರೋಕ್ಕಾಗಲ್ಲ. ಪ್ರತಿಯೊಬ್ಬರಿಗೂ ಅಷ್ಟೇ ನಾನು ತಿಳಿಸೋದಷ್ಟೇ ಸ್ನೇಹಿತರೆ. ಜೀವನದಲ್ಲಿ ನಾವು ಸುಮ್ಮನೆ ಕೂತಿದ್ರೆ ಏನೂ ಆಗಲ್ತು. ಪ್ರತಿಯೊಂದು ವಿಷಯ ತಿಳಿಸ್ತೀನಿ ನಿಮಗೆ. ಅದಕ್ಕೋಸ್ಕರ ಕಷ್ಟಪಡಬೇಕು, ದುಡಿಬೇಕು, ಶ್ರಮ ಅಂತ ತಿಳ್ಸೋಕೆ ನಾನೇ ಉದಾಹರಣೆ ಕಾರಣ ನಿಮ್ಗೆ ಹೇಳಿದ್ದೀನಿ. ಇಲ್ಲದೆ ನಾನು ಇಷ್ಟು ದಿವಸ ನಾನು ನಾನು ಯೂಟ್ಯೂಬ್ ಚಾನಲ್ ಮಾಡುವಂಗೆ ಇರಲ್ಲ. ನಾನು ಬೇಜಾರು ಮಾಡ್ಕೊಂಡು ನಾನೇನೋ ಸುಮ್ಮನೆ ಕೂತಿದ್ರೆ ಅಯ್ಯೋ ಯಾವ ನೋಡೋಣ ಹೋಗಪ್ಪ ಅಂತ ಇದ್ದರೆ, ವ್ಯವಸಾಯ ಮಾಡಿಕೊಂಡು ಇದ್ರ ಜೊತೆಗೆ ನಿಮಗೆ ಮೆಸೇಜ್ಗಳು ಕೊಟ್ಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಇದೇ ಥರ ಬೆಳೆಸಿ ನನ್ನ ಉಳಿಸಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ನನ್ನ ಸ್ನೇಹಿತರೆ.